ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ದುರ್ಯೋಧನ ಐಹೊಳೆ ಚಾಲನೆ. ಚಿಕ್ಕೋಡಿ. ಹೌದು, 2 ಕೋಟಿ 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಾಯಬಾಗ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ವಿವಿಧ ಗ್ರಾಮಗಳಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ದುರ್ಯೋಧನ ಐಹೊಳೆ ಚಾಲನೆಯನ್ನ ನೀಡಿದರು. ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡಿದ ಶಾಸಕ ದುರ್ಯೋಧನ ಐಹೊಳೆ, ಮಮದಾಪುರ, ವಿಜಯನಗರ, ಜಾಗನೂರ, ನಾಗರಮುನ್ನೋಳಿ, ಉಮಾರಾಣಿ ಗ್ರಾಮಗಳಲ್ಲಿ ಒಟ್ಟು 2 ಕೋಟಿ 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆಯನ್ನ ನೀಡಿದ್ದೇವೆ. ಈ ರಸ್ತೆಗಳು ಅಭಿವೃದ್ಧಿಯಾಗಬೇಕೆಂದು ಈ ಭಾಗದ ಜನರ ಬೇಡಿಕೆಯಾಗಿತ್ತು. ಬೇಡಿಕೆಗೆ ಅನುಗುಣವಾಗಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆಯನ್ನ ನೀಡಿದ್ದೇವೆ. ಗ್ರಾಮದ ಹಿರಿಯರು ಮುಂದೆ ನಿಂತು ಗುಣಮಟ್ಟದ ಕಾಮಗಾರಿಯನ್ನ ಮಾಡಿಕೊಳ್ಳುವಂತೆ ಮನವಿಯನ್ನ ಮಾಡಿಕೊಳ್ಳುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸುರೇಶ ಬೆಲ್ಲದ, ಶಿವಗೌಡ ರುದ್ರಣ್ಣವರ, ಶಂಕರ ಗುಡಸ, ಮಲ್ಲಪ್ಪ ರಂಗಾಪುರೆ, ನಾಗಪ್ಪ ಕಳಸಣ್ಣವರ, ಕಿರಣ ಗುರುಸಿದ್ದಣ್ಣವರ, ಶಿವಾನಂದ ಪಾಟೀಲ, ಮಲ್ಲೇಶ ಹಣಮಂತಗೋಳ, ಲಕ್ಷ್ಮಣ ಹಣಮನ್ನವರ, ಸಿದ್ದು ಖಿಂಡಿ, ರಮೇಶ ಕಾಳನ್ನವರ, ವಿರೂಪಾಕ್ಷ ಏಟಿ, ಲಕ್ಷ್ಮಣ ಪೂಜೇರಿ, ಗುಲಾಬ ಜಮಾದಾರ, DS Kotteppagola, Raju Kumbara, MS ET, MB Alore, Manoja Managoli, Sanjaya Channavar, Subhasha Neja, Irappa Arabyanavadi, Raju Jiddimani, Santosha Patil, Malagouda Patil, Dhanapala Bhimanayaka, engineer SS Hosamani, Nihal Mali, ಗುತ್ತಿಗೆದಾರರಾದ ತಿಮ್ಮಣ್ಣ ಗಾಡಿವಡ್ಡರ, MI Chougala, Santosha Akale ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಹಣೆ ಮಣಿದು ಹಾಗೂ ಇನ್ನುಳಿದ ಎಲ್ಲ ದೇವಾನು ದೇವತೆಗಳ ಪಾದಕ್ಕೆ ಹಣೆ ಮಣಿದು ಇವತ್ತು MN ರಸ್ತೆಯಿಂದ ರಾಮಲಿಂಗಕೋಡಿ ದೇವಸ್ಥಾನದ ರಸ್ತೆಯ 40 ಲಕ್ಷ ರೂಪಾಯಿ ವಿಶೇಷ ಅನುದಾನದ ಇವತ್ತು ಭೂಮಿ ಪೂಜೆ ಕಾರ್ಯಕ್ರಮ. ಈ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ನಿರ್ದೇಶಕರು ಹಿರಿಯರಾದಂಥ ಸುರೇಶನ ಬೆಲ್ಲದವರು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಲಕ್ಷ್ಮಣನ ಪೂಜಾರಿ ಅವರು, ಮಾಜಿ ಅಧ್ಯಕ್ಷರಾದ ಮುರುಗಪ್ಪನ ಅಡಿಸೇರಿ ಅವರು, ಸದಾಶಿವನ ಘೋರ್ಪಡೆ ಅವರು ಮತ್ತು ಕಾಡೇಶ್ಗಳವರು, ಮಾದೇವನ ಜೀವನಿ ಅವರು, ಇಲ್ಲಿ ಇನ್ನುಳಿದ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಹಿರಿಯರು, ಯುವಕ ಮಿತ್ರರು ಎಲ್ಲರೂ ಕೂಡ್ಕೊಂಡು ಇವತ್ತು ಭೂಮಿ ಪೂಜೆ ಇದು ಐದನೇದಿದೆ. ಈಗಾಗಲೇ ನಾಗರಮುನ್ನೋಳಿಯಾಗ MN ರಸ್ತೆಯಿಂದ ಬಸಗೌಡನವ್ರ ತೋಟದ ರಸ್ತೆ ಇವತ್ತು ವಿಶೇಷ ಅನುದಾನದಾಗ ರಸ್ತೆಗಳ ಭೂಮಿ ಪೂಜೆಯನ್ನು ಇವತ್ತೆಲ್ಲರೂ ಕೂಡ್ಕೊಂಡು ನಾವು ಮಾಡಿದೆವು. ಅದಕ್ಕೆ ಐದು ಊರು ಗ್ರಾಮದ ಹಿರಿಯರಿಗೆ ನಾನು ಕಳಕಳಿ ವಿನಂತಿ ಏನಂದ್ರೆ, ತಾವೆಲ್ಲರೂ ಮುಂದೆ ನಿಂತ ಗುಣಮಟ್ಟದ ರಸ್ತೆಯನ್ನು ಮಾಡ್ಕೊಂಡು ಐದು ಗ್ರಾಮದ ರೈತರಿಗೆ ಹೋಗಿ ಬರ್ಲಿಕ್ಕೆ ಅನುಕೂಲ ಮಾಡ್ಕೊರಿ ಅಂತೇಳಿ ಅಂತ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ವಿನಂತಿಯನ್ನು ಮಾಡ್ಕೊಂಡು ಐದು ಗ್ರಾಮದ ಎಲ್ಲ ಹಿರಿಯರಿಗೂ ಯುವಕರಿಗೆ ಗೌರಿ ಗಣೇಶ ಹಬ್ಬ ಶುಭಾಶಯ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.